ನೋಡ್ಬೋದು, ಪ್ಲೇಟಲ್ಲಿ ಹಾಕಿದಾಗ ರೈಸು ಎಷ್ಟು ಚೆನ್ನಾಗಿ ಬಂದಿದೆ ಉದುರುದ್ರಾಗಿ ಅಂತ. ಎಲ್ಲೂ ನಿಮಗೆ ಮುದ್ದೆ ಆಗಿ ಏನೂ ಬಂದಿಲ್ಲ, ತುಂಬ ಉದುರುದ್ರಾಗಿ ಬಂದಿದೆ. ಬಟ್ ಏನಂದ್ರೆ ನಾನು ಮಾಡಿದ್ದು ಬಿರಿಯಾನಿ ನಾನೇ ತಿಂದು ಟೇಸ್ಟ್ ಹೇಳಿದ್ರೆ ನಿಮ್ಗೆ ಗೊತ್ತಾಗಲ್ಲ. ನಿಮಗೂ ಏನಾದರೂ ಆಂಧ್ರ ಸ್ಟೈಲಿಯಲ್ಲಿ ಏನಾದರೂ ನಾನ್ ವೆಜ್ಜಲ್ಲಿ ಏನಾದರೂ ನಿಮಗೆ ಬೇಕಾಗಿದೆ ತಿಳ್ಕೋಬೇಕು ಅನ್ನೋದು ಏನಾದರೂ ಇತ್ತು ಅಂತಂದರೆ ನನಗೊಂದು ಕಮೆಂಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಚಿಕನ್ ದಮ್ ಬಿರಿಯಾನಿ ಮಾಡೋದು ಹೇಗೆ ಅಂತ ನಿಮಗೆ ತುಂಬ ಈಸಿಯಾಗಿರೋ ಅಂತ ಒಂದು ಮೆಥಡ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ತುಂಬ ಜನ ಮನೇಲಿ ಚಿಕನ್ ದಮ್ ಬಿರಿಯಾನಿ ಮಾಡಬೇಕು ಅಂತ ಯಾರಾದರೂ ಮನೇಲಿ ಫ್ಯಾಮಿಲಿ ಫಂಕ್ಷನ್ಗೆ ಏನಾದರೂ ಮಾಡಬೇಕು ಅಂತ ರಿಲೇಟಿವ್ ಬಂದಾಗ ತುಂಬ ಟೆನ್ಷನ್ ತಗೋತಾರೆ. ಅಯ್ಯೋ ಯಾಕೆ ಮಾಡೋದಪ್ಪ ಏನು ಎತ್ತ ಅಂತ ಹೇಳ್ಬಿಟ್ಟು ಅಂತ ತುಂಬ ಟೆನ್ಷನ್ ತಗೊಂಡು ನಾಲ್ಕೈದು ಜನನ ಹೆಲ್ಪ್ ತಗೊಂಡು ಕಿಚನಲ್ಲಿ ಆ ಗಲಿ ಬಿಲಿ ಅಂತ ಮಾಡ್ಕೊಂಡು ಏನೋ ಒಂದು ಮಾಡ್ತಾ ಇರ್ತಾರೆ. ಸೊ ಇದು ತುಂಬ ಈಸಿಯಾಗಿ ಒಬ್ಬರೇ ನಿಂತ್ಕೊಂಡು ನೀವು ಮಾಡೋ ಅಷ್ಟು 10 ಜನ ಬಂದ್ರೂ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಇನ್ಸ್ಟೆಂಟ್ ಆಗಿ ನೀವು ಮಾಡೋ ಅಂತ ಬಿರಿಯಾನಿನ ಇವತ್ತು ತುಂಬಾ ಈಸಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ನೀವು ನೋಡ್ತಾ ಇರಿ. ಯಾಕಂದ್ರೆ ಈ ದಮ್ ಬಿರಿಯಾನಿ ಮಾಡಬೇಕು ಅಂತಂದಾಗ ಯಾವ್ಯಾವ ಮಸಾಲೆ ಐಟಮ್ ಬೇಕು ಅನ್ನೋದು ನಿಮ್ಮ ಮನೇಲಿರೋ ಅಂಥದ್ದು ನ್ಯಾಚುರಲ್ ಆಗಿರೋ ಮಸಾಲೆ ಐಟಮ್ ಮಾತ್ರ ತಗೊಂಡು ನಾಟಿ ಸ್ಟೈಲಲ್ಲಿ ಮಾಡೋದನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನಾನು ಚಿಕನ್ ತಗೊಂಡಿದ್ದೀನಿ. ಇಲ್ಲಿ ಲೆಗ್ ಪೀಸ್ ಅಲ್ಲಿ ಹಾಫ್ ಕೆಜಿ ಚಿಕನ್ ನಾನು ಎರಡೆರಡು ಪೀಸ್ ಮಾಡಿಸಿ ಮೀಡಿಯಂ ಸೈಜಲ್ಲಿ ತಗೊಂಡಿದ್ದೀನಿ. ಇವಾಗ ಇದನ್ನ ನಾನು ಸ್ವಲ್ಪ ಚಿಟಿಕೆಯಷ್ಟು ನಾನು ಅರಿಶಿನ ಪುಡಿ ಹಾಕೊಂಡು ಇದನ್ನ ನೀರಲ್ಲಿ ವಾಶ್ ಮಾಡಬೇಕು ಅಂತ ಹಾಕೊಂಡಿದ್ದೀನಿ. ಸೊ ಇವಾಗ ಇದನ್ನ ಒಂದ್ ಎರಡು ಸರಿ ವಾಶ್ ಮಾಡ್ತೀನಿ ನೀರಲ್ಲಿ. ಈಗ ನಮಗೆ ಬೇಕಾಗಿರೋ ಮಸಾಲೆ ಐಟಮ್ಗೆ ಇಲ್ಲಿ ಧನಿಯಾ ತಗೊಂಡಿದ್ದೀನಿ ಸ್ವಲ್ಪ, ಅಲ್ಲಿ ಒಣಗಿದ ಕೊಬ್ಬರಿ ಇದೆ, ಮತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ 3 ತಗೊಂಡಿದ್ದೀನಿ, ಕಸ್ತೂರಿ ಮೇಥಿ ಇದೆ, ಮತ್ತೆ ಒಂದು ಚಕ್ಕೆ ತಗೊಂಡಿದ್ದೀನಿ, ಲವಂಗ 5ರಿಂದ 8 ಲವಂಗ, ಮತ್ತೆ ಸ್ಟಾರ್ ಡ್ರೈ ಫ್ರೂಟ್ ಅಂತ ತಗೊಂಡಿದ್ದೀನಿ, ಮತ್ತೆ ಇದು ಜೀರಿಗೆ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಪಲಾವ್ ಎಲೆ ತಗೊಳ್ಳಿ ಒಂದು. ಈಗ ನಾನು ಆಲ್ರೆಡಿ ಬಾಣಲಿ ಇಟ್ಟು ಸ್ವಲ್ಪ ಬಿಸಿ ಆಗೋದಕ್ಕೆ ಬಿಟ್ಟಿದ್ದೀನಿ. ಸೊ ಬಿಸಿ ಆಗಿದೆ. ಇವಾಗ ನಾನು ತೋರಿಸಿರೋ ನಿಮಗೆ ಮಸಾಲೆ ಐಟಮ್ ಎಲ್ಲ ನಾನು ಒಂದ್ಸರಿ ಹಾಕಿದ್ರಲ್ಲಿ ಅದನ್ನ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನ ಹಾಕೋಕ್ ಮುಂಚೆ ಬಂದು ನಾವು ಕಸ್ತೂರಿ ಮೇಥಿನ ಆಮೇಲೆ ಲಾಸ್ಟಲ್ಲಿ ಹಾಕ್ಬೇಕಾಗತ್ತೆ, ಸ್ಟಾರ್ಟಿಂಗಲ್ಲಿ ಹಾಕಕ್ ಹೋಗ್ಬೇಡಿ ಕಸ್ತೂರಿ ಮೇಥಿನ. ಇದು ಸ್ವಲ್ಪ ನಾವು ಫ್ರೈ ಮಾಡ್ಕೊಂಡಷ್ಟು ನಮಗೆ ಟೇಸ್ಟ್ ಅನ್ನೋದು ದಮ್ ಬಿರಿಯಾನಿಗೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಅದರಿಂದ ನಾವು ಇದನ್ನ ಸ್ವಲ್ಪ ಏನು ಆಯಿಲು ಏನು ಇಲ್ದಿರಂಗೆ ನಾವು ಜಸ್ಟು ಬರೀ ಡ್ರೈ ಆಗಿರೋ ಪಾತ್ರೆಯಲ್ಲಿ ನಾವು ಇದನ್ನ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಆವಾಗೆ ನಮಗೆ ಒಳ್ಳೆ ಫ್ಲೇವರ್ ಬರೋದು. ಈಗ ಇದು ಸ್ವಲ್ಪ ಲೈಟಾಗಿ ಫ್ರೈ ಆಗಿದೆ. ಸೊ ಇದು ಫ್ರೈ ಆಗಿದ ತಕ್ಷಣ ಕಲರ್ ಚೇಂಜ್ ಆಗತ್ತಲ್ಲ, ಅದಾದ್ಮೇಲೆ ಲಾಸ್ಟಲ್ಲಿ ಕಸ್ತೂರಿ ಮೇಥಿನ ಹಾಕೊಂಡು ಸ್ವಲ್ಪ ಒಂದು 2 ಮಿನಿಟ್ಸು ಸುಮ್ಮನೆ ಲೈಟಾಗಿ ಅದನ್ನ ಫ್ರೈ ಮಾಡ್ಕೊಳ್ಳಿ. ತುಂಬಾ ಫ್ರೈ ಮಾಡೋದೇನು ಬೇಕಾಗಿಲ್ಲ.
ಇದು ಚೆನ್ನಾಗಿ ಫ್ರೈ ಆಗಿದೆಯಲ್ಲ, ಇದು ಬಿಸಿ ಆರಿದೆ. ಬಿಸಿ ಆಗೋವರೆಗೂ ವೆಯ್ಟ್ ಮಾಡಿ. ಅದಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕೊಂಡು ಇದನ್ನ ಫುಲ್ಲಾಗೆ ಪೌಡ್ರ್ ಮಾಡಬೇಕು. ಬಟ್ ತುಂಬಾ ಪೌಡ್ರ್ ಮಾಡಕ್ ಹೋಗ್ಬೇಡಿ, ಸ್ವಲ್ಪ ತರಿತರಿಯಾಗಿ ಅರ್ಧಂಬರ್ಧ ಪೌಡ್ರ್ ಮಾಡ್ಕೊಳ್ಳಿ. ಈಗ ಜಾರ್ಗೆ ಹಾಕೊಂಡಿದ್ದೀನಲ್ಲ, ಸೊ ಜಾರ್ಗೆ ಹಾಕಿರೋದನ್ನ ಮಿಕ್ಸಿ ಇಟ್ಟು ಇವಾಗ ನಾನು ಅದನ್ನ ಪೌಡ್ರ್ ಮಾಡ್ಕೋಬೇಕು. ಚಿಕನ್ ವಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ನಾನು ಅರ್ಶಿನ ಹಾಕಿ ಮಸಾಲ ಬಂದು ಇವಾಗ ನಾನು ಮಿಕ್ಸಿ ಜಾರಲ್ಲಿ ಹಾಕೊಂಡು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ತರ್ತರಿಯಾಗಿ ನೋಡ್ಬೋದು ಈ ತರ ಇರುತ್ತೆ. ಸೊ ಈ ತರ ಸ್ವಲ್ಪ ನಾವು ತರ್ತರಿಯಾಗಿ ಮಾಡಿಕೊಂಡು ಈ ಚಿಕನ್ಗೆ ಹಾಕೊಂಡು ಅದನ್ನ ಚೆನ್ನಾಗಿ ನಾವು ಅದನ್ನ ಮ್ಯಾಗ್ನೇಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೀವು ಪೌಡರ್ ಹಾಕೊಂಡಿದ್ರಲ್ಲ ಇವಾಗ ಮಿಕ್ಸಿ ಜಾರಿಂದ ತಗೊಂಡು, ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಬೇಕಾಗಿರೋದು 2 ಸ್ಪೂನು ನಾನು ಖಾರದ ಪುಡಿ ತಗೊಂಡಿದ್ದೀನಿ, ಚಿಟಿಕೆ ಅಷ್ಟು ಅರಿಶಿನ ಪುಡಿ, ಕರ್ಬೇವಿನ ಸೊಪ್ಪು, ಇಲ್ಲಿ ಪುದೀನ ಒಂಚೂರು, ಇಲ್ಲಿ ಗರಂ ಮಸಾಲ 1.5 ಸ್ಪೂನ್ ತಗೊಂಡಿದ್ದೀನಿ, ಕಸೂರಿ ಮೇಥಿ ತಗೊಂಡಿದ್ದೀನಿ. ಇಷ್ಟನ್ನು ಇದಕ್ಕೆ ಹಾಕೊಳ್ಳಿ ಚಿಕನ್ಗೆನೆ. ಮತ್ತೆ ಹಾಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಬೇಕಾಗತ್ತೆ. ಈ ಮಸಾಲೆ ಹಾಕಿದ್ಮೇಲೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಾಲ್ಟ್ ಅನ್ನೋದು ಹಾಕೊಳ್ಳಿ ನೀವು. ಸ್ವಲ್ಪ ಇದಕ್ಕೆ ಮೊಸರು ಹಾಕೋಬೇಕಾಗತ್ತೆ. ಈಗೆಲ್ಲ ಹಾಕಿರೋದ್ರಿಂದ ಲಾಸ್ಟಲ್ಲಿ ಇಲ್ಲಿ ಮೊಸರು ತಗೊಂಡು ಸ್ವಲ್ಪ ಹಾಕೊಂಡಿದೀವಲ್ಲ, ಇದನ್ನ ಚೆನ್ನಾಗಿ ಈ ಚಿಕನ್ಗೆ ಬೆರೆಯೋ ತರ ನಾವು ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ಮಸಾಲ ಚಿಕನ್ಗೆ ಎಷ್ಟು ಹಿಡಿಯುತ್ತೋ ಅಷ್ಟು ಚೆನ್ನಾಗಿ ನಮಗೆ ಬಿರಿಯಾನಿಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದು ನೋಡಿ, ಮಸಾಲ ಇವಾಗ ಮಿಕ್ಸ್ ಮಾಡಿರೋದ್ರಿಂದ ಒಳಗಡೆ ಎಲ್ಲ ಚೆನ್ನಾಗಿ ಮಸಾಲೆ ಹೋಗಿ ಇಳಿದಿದೆ ಚೆನ್ನಾಗಿ. ಕೆಲವರು ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾರೆ, ಈ ತರ ಮಸಾಲ ಒಳಗಡೆ ಹೋಗಲ್ಲ, ಮೇಲೆ ಮೇಲೇನೆ ಇರುತ್ತೆ. ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿ ಆದ್ಮೇಲೆ ಎಣ್ಣೆ ಹಾಕೋಬೇಕು ಇದಕ್ಕೆ ಸ್ವಲ್ಪ. ಇಲ್ಲಿ ಕುಕ್ಕರಲ್ಲಿ ಎಣ್ಣೆ ಹಾಕಿದ್ದೀನಿ, ಅಲ್ಲಿ ಎಣ್ಣೆ ಬಿಸಿ ಆಗಿದೆ. ಎಣ್ಣೆ ಬಿಸಿ ಆದ್ಮೇಲೆ ಒಂದು ಮೀಡಿಯಂ ಸೈಜಲ್ಲಿ ಒಂದು ಈರುಳ್ಳಿ, ಒಂದು 2 ಮೆಣಸಿನ್ಕಾಯಿ ಅಡ್ಡಡ್ಡ ಕಟ್ ಮಾಡ್ಕೋಬೇಕು, ಒಂದು ಪಲಾವ್ ಎಲೆ, ಒಂದೇ ಒಂದು ಚಕ್ಕೆ ತಗೊಂಡಿದ್ದೀನಿ. ಇಷ್ಟನ್ನು ಹಾಕಿ ನಾವು ಅದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಬೇಕು ಅದನ್ನ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಬ್ರೌನ್ ಶೇಡ್ ಬಂದಿದೆ. ಈಗ ಇದ್ರ ಜೊತೆಗೆ ಇವಾಗ ನಾನು 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನ ಒಂಚೂರು ಫ್ರೈ ಮಾಡ್ಕೊಳ್ಳಿ. ಈ ಫ್ಲೇವರ್ ಅನ್ನೋದು ನಮ್ಗೆ ಮುಖ್ಯ, ತುಂಬಾ ತುಂಬಾ ಇದನ್ನ ಸೀದಿಸಬಾರ್ದು ನಾವು ಇದನ್ನ. ಇದ್ರ ಜೊತೆಗೆ ಇಲ್ಲಿ ಟಮಾಟ ಹಾಕೋಬೇಕಾಗತ್ತೆ. ಇಲ್ಲಿ ಟಮಾಟ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ, ನೋಡ್ಬೋದು ನೀವು. ಈಗ ಚಿಕನ್ ನಾವು ಮಸಾಲ ಮಿಕ್ಸ್ ಮಾಡಿ ಇಟ್ಕೊಂಡಿದೀವಲ್ಲ, ಈ ಚಿಕನ್ ಇವಾಗ ಇದಕ್ಕೆ ಹಾಕೋಬೇಕು ನಾವು.
ಒಂದ್ಸರಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ಆ ಎಣ್ಣೆ ಎಲ್ಲ ಇದಕ್ಕೆ ಬೆರೆಯೋ ಥರ. ಈ ಚಿಕನ್ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ ಅಲ್ಲ, ಇದಕ್ಕೆ ತುಂಬಾ ಎಣ್ಣೆ ಏನು ಬೇಕಾಗಿಲ್ಲ, ಸ್ವಲ್ಪ ಎಣ್ಣೆ ಇದ್ರೆ ಸಾಕು ಈ ಚಿಕನ್ಗೆ. ಆವಾಗ ಬಿರಿಯಾನಿ ನಮಗೆ ತುಂಬಾ ಚೆನ್ನಾಗೂ ಬರುತ್ತೆ. ಇದು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನ ಒಂದು 10 ನಿಮಿಷ ಚೆನ್ನಾಗಿ ಇದನ್ನ ಬೇಯಿಸ್ಕೊಳ್ಳಿ. ಇದನ್ನ ಈಗ ಒಂದ್ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತೆ ಅದನ್ನ ಪ್ಲೇಟ್ ತೆಗೆದ್ಬಿಟ್ಟು ನಾನು ಚೆನ್ನಾಗಿ ಮಸಾಲೆ ಮಿಕ್ಸ್ ಆಗಿದೆ. ಸೊ ಈ ಟೈಮಲ್ಲಿ ನಾನು ಅಕ್ಕಿ ಅನ್ನೋದು ಹಾಕ್ಕೋಬೇಕು ಇದಕ್ಕೆ. ಇವಾಗ ಈ ಚಿಕನ್ನು ಒಂದ್ಸರಿ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇವಾಗ ನೋಡಿ ಇಲ್ಲಿ ನನ್ನ ಅಕ್ಕಿ ಬಂದು ಆಗ್ಲೇನೆ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ 2 ಗ್ಲಾಸ್ ಅಕ್ಕಿನ. ನಿಮಗೂ ಬೇಕಾದ್ರೆ ಈ ಸಣ್ಣ ಅಕ್ಕಿ ಬೇಕಾದ್ರೆ ಸಣ್ಣ ಅಕ್ಕಿನಾದ್ರೂ ತಗೊಳ್ಳಿ, ಇಲ್ಲ ಅಂತಂದ್ರೆ ನೀವು ಬಾಸುಮತಿ ರೈಸಲ್ಲಿ ಬೇಕಾದ್ರೂ ಮಾಡ್ಬೋದು. ಬಾಸುಮತಿ ರೈಸ್ ಆದ್ರೂ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ಬಟ್ ದಮ್ ಬಿರಿಯಾನಿಗೆ ಸಣ್ಣ ಅಕ್ಕಿ ಇದ್ರೇನೆ ತುಂಬಾ ಚೆನ್ನಾಗಿರೋದು. ಸೊ ಇವಾಗ ನಾನು ಅಕ್ಕಿನ ವಾಶ್ ಮಾಡಿ ಇಟ್ಕೊಂಡಿರೋದನ್ನ ಈ ಚಿಕನ್ಗೆ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಈಗ ಅಕ್ಕಿ ಹಾಕಿದ್ದೀನಲ್ಲ, ಇದನ್ನ ಅಡಿಯಿಂದ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಅಕ್ಕಿಗೂ ಎಲ್ಲ ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕು ಚೆನ್ನಾಗಿ, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಆಲ್ರೆಡಿ ಅಕ್ಕಿ ಹಾಕೊಂಡು ಇವಾಗ ಮಿಕ್ಸ್ ಮಾಡ್ಕೊಂಡಲ್ಲ ಮಸಾಲೆಗೆ, ಅಲ್ಲಿ 2 ಗ್ಲಾಸ್ ಅಕ್ಕಿ ತಗೊಂಡಿರೋದ್ರಿಂದ ನಾನು ಇಲ್ಲಿ 2.5 ಗ್ಲಾಸು ನೀರು ಅನ್ನೋದು ಹಾಕೋತಾ ಇದ್ದೀನಿ. ಆ ನೀರನ್ನ ನಾನು ಚಿಕನ್ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ಈ ಚಿಕನ್ ಮಿಕ್ಸ್ ಮಾಡ್ಕೊಂಡಿರೋದ್ರಲ್ಲೇ ನಾನು ಹಾಕೊಂಡ ಮಸಾಲ ಅನ್ನೋದು ಅದ್ರ ಜೊತೆಗೆ ನಾನು ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ. ಈಗ ನೀರು ಹಾಕಿದ್ಮೇಲೆ ಒಂದ್ಸರಿ ಸಾಲ್ಟ್ ಚೆಕ್ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ. ಉಪ್ಪು ಒಂದ್ಸರಿ ನೋಡ್ಕೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಒಂದ್ 2 ಸರಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಳ ಅನ್ನೋದು ಮುಚ್ಚಬೇಕಾಗತ್ತೆ. ಒಂದು 3 ವಿಸಿಲು ಬರೋವರೆಗೂ ವೆಯ್ಟ್ ಮಾಡಬೇಕು. ಈಗ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಂಡಿದೀವಲ್ಲ, ಇವಾಗ ಉಪ್ಪು ಖಾರ ಚೆಕ್ ಮಾಡೋದಾದ್ಮೇಲೆ ಕ್ಯಾಪ್ ಮುಚ್ಚಿಬಿಟ್ಟು ಒಂದು 3 ವಿಸಿಲು ಬರೋವರೆಗೂ ನಾವು ಚೆಕ್ ಮಾಡ್ಕೋಬೇಕಾಗತ್ತೆ. ಇದನ್ನ 3 ವಿಸಿಲ್ ಆದ್ಮೇಲೆ ಒಂದ್ಸರಿ ಚೆಕ್ ಮಾಡೋಣ ಯಾವ ತರ ಬರುತ್ತೆ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ದಮ್ ಬಿರಿಯಾನಿ ಮಾಡೋದು ತುಂಬಾ ಈಸಿಯಾಗಿರುತ್ತೆ. ತುಂಬಾ ಜನ ಕಷ್ಟ ಅಂತ ಅನ್ಕೋತಾರೆ, ಬಟ್ ಇದು ತುಂಬಾ ಈಸಿನೇ. ಇದು ನೀವು ನೋಡ್ತಿದ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ ಎಷ್ಟು ಬೇಗ ಆಗತ್ತೆ ಈ ಬಿರಿಯಾನಿ ಅಂತ ಅಂದ್ಬಿಟ್ಟು ಅಂತ. ಸೊ ಇವಾಗ ಈಗ 3 ವಿಸಿಲ್ ಕಂಪ್ಲೀಟ್ ಆಗಿದೆ. ಸೊ ಇವಾಗ ಈ ವಿಸಿಲು ಒಳಗಡೆ ಇರೋ ಗಾಳಿ ಎಲ್ಲ ಹೊರಗಡೆ ಬರೋವರೆಗೂ ಒಂದು 5 ನಿಮಿಷ ವೆಯ್ಟ್ ಮಾಡೋಣ. ಆಮೇಲೆ ಅದನ್ನು ಓಪನ್ ಮಾಡಿ ನೋಡೋಣ ಯಾವ ಥರ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇಷ್ಟೇ ತುಂಬ ಈಸಿ ಪ್ರೊಸೆಸ್ ಆಗಿ ನಾವು ಈ ಬಿರಿಯಾನಿ ಮಾಡೋದನ್ನ ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗೂ ಮಾಡ್ಬೋದು. ಈಗ 3 ವಿಸಿಲ್ ಬಂದು ಆಗಿದೆಯಲ್ಲ, ಸೊ ಬಿಸಿ ಎಲ್ಲ ಆರಿದೆ ನೋಡ್ಬೋದು. ಈಗ ಕ್ಯಾಪ್ ಓಪನ್ ಮಾಡ್ತೀನಿ, ನೋಡೋಣ ಯಾವ ಥರ ಬಂದಿದೆ ಅಂತ. ವಾವ್, ಎಷ್ಟು ಸೂಪರ್ ಆಗಿ ಬಂದಿದೆ ನೋಡಿ. ಮಸಾಲೆ ಎಲ್ಲ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿದೆ, ಅನ್ನನೂ ಚೆನ್ನಾಗಿ ಬೆಂದಿದೆ. ಸೊ ಇದನ್ನ ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ನಾನು ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತೀನಿ ಯಾವ ಥರ ಇದೆ ಅಂತ ನೋಡ್ತೀರಿ. ನೋಡ್ಬೋದು, ಪ್ಲೇಟಲ್ಲಿ ಹಾಕಿದಾಗ ರೈಸು ಎಷ್ಟು ಚೆನ್ನಾಗಿ ಬಂದಿದೆ ಉದ್ರುದ್ರಾಗಿ ಅಂತ. ಎಲ್ಲೂ ನಿಮಗೆ ಮುದ್ದೆ ಆಗಿ ಏನೂ ಬಂದಿಲ್ಲ, ತುಂಬ ಉದುರುದ್ರಾಗಿ ಬಂದಿದೆ. ಚಿಕನು ಅಷ್ಟೇ ಅಷ್ಟೇ ಸಾಫ್ಟಾಗಿ ನೋಡಿ, ಸುಮ್ಮನೆ ಮುಟ್ಟಿದ್ರೇನೆ ಚಿಕನ್ ಸಾಫ್ಟಾಗಿ ಎಷ್ಟು ನೀಟಾಗಿ ಸ್ಪಾಂಜಾಗಿ ಬಂದಿದೆ ನೋಡಿ. ಜ್ಯೂಸಿ ಆಗಿದೆ ಚಿಕನ್ ಕೂಡ ತಿನ್ನೋದಕ್ಕೂ. ಏಜ್ ಆಗಿರೋರು, ಮಕ್ಕಳು ಪ್ರತಿಯೊಬ್ಬರು ತಿನ್ನುವಂಥದ್ದು. ಇದು ಲೆಗ್ ಪೀಸಲ್ಲಿ ಕಟ್ ಮಾಡಿಸಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಮುಸ್ಲಿಮ್ಸಲ್ಲಿ ಮಾಡೋ ದಮ್ ಬಿರಿಯಾನಿ ಬಂದು ಈ ಥರ ತುಂಬ ಈಸಿಯಾಗಿರುತ್ತೆ, ಬಟ್ ಅವರು ಸ್ವಲ್ಪ ಕಷ್ಟವಾಗಿ ಹೇಳ್ಕೊಡ್ತಾರೆ. ಸೊ ನಾನಿಲ್ಲಿ ನಿಮಗೆ ನಾಟಿ ಸ್ಟೈಲ್ ವಿಲೇಜಲ್ಲಿ ಯಾವ ಥರ ಮಾಡ್ತಾರೋ ವಿಲೇಜ್ ಸ್ಟೈಲಲ್ಲಿ ನಿಮಗೆ ಜಾಸ್ತಿ ಏನು ಮಸಾಲೆಗಳಿಲ್ಲ, ನಿಮ್ಮ ಮನೇಲಿರುವಂಥ ಮಸಾಲೆನೇ ನೀವು ಯೂಸ್ ಮಾಡಿ ಮಾಡೋ ದಮ್ ಬಿರಿಯಾನಿನ ಇನ್ಸ್ಟೆಂಟಾಗಿ ತುಂಬ ಫಾಸ್ಟಾಗಿ ಮಾಡೋರು ಬ್ಯಾಚುಲರ್ಸ್ಗೂ ಯೂಸ್ ಆಗುತ್ತೆ, ಫ್ಯಾಮಿಲಿಗೂ ಯೂಸ್ ಆಗುತ್ತೆ. ಇಮಿಡಿಯೇಟಾಗಿ ನೀವು ಯಾರಾದರೂ ಮನೆಗೆ ಬಂದರೆ ಇಮಿಡಿಯೇಟಾಗಿ ಈ ಬಿರಿಯಾನಿ ಅನ್ನೋದು ಮಾಡಿ ಒಂದ್ಸರಿ ನೀವು ಬಡಿಸಿದ್ರೆ ಪದೇ ಪದೇ ಸ್ವಲ್ಪ ತಿನ್ನೋರು ಕೂಡ ರೈಸು ಜಾಸ್ತಿ ತಿನ್ನಬೇಕು, ಇನ್ನು ಮತ್ತಷ್ಟು ತಿನ್ನಬೇಕು ಅನ್ನೋದು ಆಸೆ ಜಾಸ್ತಿ ಆಗುತ್ತೆ. ಸೊ ಇದನ್ನು ತಿಂತಾ ಇದ್ರೆ ತಿನ್ನಬೇಕು ಅಂತಾನೆ ಅನ್ಸಾ ಇರುತ್ತೆ. ಸೊ ಇವಾಗ ನಾನು ಒಂದ್ಸರಿ ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತೀನಿ ಯಾವ ಥರ ಬಂದಿದೆ ಅಂತ. ಈ ರೈಸು ಫ್ಲೇವರ್ ಕೂಡ ತುಂಬ ಚೆನ್ನಾಗಿದೆ. ಸಣ್ಣಕ್ಕಿ ಆಗಿರೋದ್ರಿಂದ ಇಷ್ಟು ಚೆನ್ನಾಗಿದೆ, ಬಟ್ ನೀವು ಬಾಸುಮತಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಬಾಸುಮತಿಯಲ್ಲಿ. ಈಗ ಟೇಸ್ಟ್ ಮಾಡೋಣ ಯಾವ ಥರ ಇದೆ ಅಂತ. ಮಸಾಲೆ, ಉಪ್ಪು, ಖಾರ ಎಲ್ಲ ಚೆನ್ನಾಗಿ ಕರೆಕ್ಟಾಗಿ ಹಿಡ್ದಿದೆ ರೈಸಲ್ಲಿ. ಎಷ್ಟು ಚೆನ್ನಾಗಿದೆ ಅಂತಂದರೆ ಆ ಟೇಸ್ಟ್ ನಾಲಿಗೆಯಲ್ಲಿ ಹೋಗ್ತಾ ಇದ್ರೆ ಇನ್ನೂ ನೀರು ಉರಿತಾ ಇದೆ ನನಗೆ ಬಾಯಲ್ಲಿ, ಅಷ್ಟು ಟೇಸ್ಟಿ ಚೆನ್ನಾಗಿದೆ. ಚಿಕನ್ನು ಅಷ್ಟೇ ಸಾಫ್ಟಾಗಿ ನೋಡ್ಬೋದು, ಎಷ್ಟು ಸಾಫ್ಟಾಗಿ ಚಿಕನ್ನು ಸ್ಪಾಂಜಿಯಾಗಿ ಬಂದಿದೆ ಅಂದ್ಬಿಟ್ಟು ಅಂತ. ಚೆನ್ನಾಗಿ ಬೆಂದು ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿದೆ, ಅದು ಸೂಪರಾಗಿದೆ. ರೈಸಲ್ಲಿ ನಮ್ಗೆ ಏನು ಟೇಸ್ಟ್ ಇದೆ ಅದೇ ಟೇಸ್ಟ್ ಚಿಕನಲ್ಲಿದೆ.
ಬಟ್ ಏನಂದರೆ ನಾನು ಮಾಡಿದ್ದು ಬಿರಿಯಾನಿ ನಾನೇ ತಿಂದು ಟೇಸ್ಟ್ ಹೇಳಿದ್ರೆ ನಿಮ್ಗೆ ಗೊತ್ತಾಗಲ್ಲ. ಸೊ ನೀವು ಮನೇಲಿ ಮಾಡಿ, ನೀವು ಒಂದ್ಸರಿ ತಿಂದು ಟೇಸ್ಟ್ ನೋಡಿ ನನಗೆ ಕಾಮೆಂಟ್ ಮಾಡಿ, ಆವಾಗ ನೀವೇ ಹೇಳ್ತೀರಾ ಬೆಸ್ಟ್ ಬಿರಿಯಾನಿ ಇದು ಅಂದ್ಬಿಟ್ಟು ಅಂತ. ತುಂಬ ಈಸಿ ಪ್ರೊಸೆಸ್ಸಲ್ಲಿ ಈ ಬಿರಿಯಾನಿ ನಾನು ನಿಮಗೆ ತೋರಿಸ್ಕೊಡ್ತಾ ಇರೋದು. ಮತ್ತೆ ಇನ್ನಷ್ಟು ನಾನು ನಿಮಗೆ ಒಳ್ಳೊಳ್ಳೆ ಚಿಕನ್ ಐಟಮಲ್ಲಿ ಯಾವ ರೀತಿ ಏನೇನಿದೆ ಅಂದ್ಬಿಟ್ಟು ಅಂತ ಪ್ರತಿಯೊಂದು ನಾಟಿ ಸ್ಟೈಲಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ನಿಮಗೂ ಏನಾದರೂ ಆಂಧ್ರ ಸ್ಟೈಲಿಯಲ್ಲಿ ಏನಾದರೂ ನಾನ್ ವೆಜ್ಜಲ್ಲಿ ಏನಾದರೂ ನಿಮಗೆ ಬೇಕಾಗಿದೆ ತಿಳ್ಕೋಬೇಕು ಅನ್ನೋದು ಏನಾದರೂ ಇತ್ತು ಅಂತಂದರೆ ನನಗೊಂದು ಕಮೆಂಟ್ ಮಾಡಿ, ಇಂಥದ್ದೊಂದು ಕುಕಿಂಗ್ ನನಗೊಂದು ತಿಳ್ಕೋಬೇಕು, ಇದು ಯಾವ ರೀತಿ ಮಾಡೋದು ಅಂತ ಕಮೆಂಟ್ ಮಾಡಿ. ತಪ್ಪದೇ ನಾನು ನಿಮಗೆ ರಿಪ್ಲೈ ಅನ್ನೋದು ಕೊಡ್ತೀನಿ. ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದು, ಮಸಾಲ ಅನ್ನೋದು ಹಾಕೋದನ್ನ ನಿಮಗೆ ವಿಡಿಯೋ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡಿ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ. ನಿಮಗೆ ಪ್ರತಿಯೊಂದು ನಾಟಿ ಶೈಲಿಯಲ್ಲೇ ಇರುತ್ತೆ. ಸೊ ನಾರ್ಮಲಾಗಿ ನಾನು ಯಾವುದು ಮಾಡಲ್ಲ ಕರ್ನಾಟಕದ್ದು. ಸೊ ಇದು ಆಂಧ್ರ ಸ್ಟೈಲಲ್ಲಿ ನಾಟಿ ಮಾಡ್ತಾ ಇರೋದು ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋಗಳೆಲ್ಲ ನೋಡ್ತೀರಿ, ನಿಮ್ಮ ಫ್ರೆಂಡ್ಸ್ಗೂ ನೀವು ಶೇರ್ ಮಾಡ್ತೀರಿ, ಫ್ಯಾಮಿಲಿ ಫ್ರೆಂಡ್ಸಿಗೆ. ಸೊ ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.